ಸದ್ಯದ ಮಾರ್ಕೆಟ್ ಅಲ್ಲಿ ನನ್ನ ಪ್ರಕಾರ 50,000 ರೂಪಾಯಿಗೆ ಇದಕ್ಕಿಂತ best camera phone market ಯಾವುದು ಸಿಗೋದೇ ಇಲ್ಲ. ಪ್ರಾಮಾಣಿಕವಾಗಿ ನಾನ್ ಈ ಸ್ಮಾರ್ಟ್ ಫೋನ್ ಲಾಸ್ಟ್ 7 ಡೇಸ್ ಟೆಸ್ಟ್ ಮಾಡ್ತಾ ಇದ್ದೀನಿ. ಬಟ್ ನಾವು xiaomi ಫೋನ್ಗೂ 45,000 50,000 ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡ್ಬೋದಾ? ಇದನ್ನೇ ವಿಡಿಯೋನಲ್ಲಿ ತಿಳ್ಕೋಣ.
ಸೊ ಅದಕ್ಕೂ ಮುಂಚೆ ನೀವು ಚಾನಲ್ ಹೊಸದಾಗಿ ಬಂದಿದ್ರೆ ಮೊಟ್ಟ ಮೊದಲು ಈ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಕ್ವಿಕ್ unboxing ಇರುತ್ತೆ. ಸೊ ಮೊದಲಾಗಿ ಬಾಕ್ಸ್ ನೋಡ್ಕೋಬಹುದು, made in India Xiaomi 14 civi ಅಂತ ಇದೆ. ಸೊ ಇಲ್ಲಿ ಸಿವಿ ಅಂತ ಅಂದ್ರೆ xiaomi ಏನ್ ಹೇಳ್ತಾ ಇದೆ, ಸಿನಿಮ್ಯಾಟಿಕ್ ವಿಷನ್ ಅಂತ. ಸೊ ಬಾಕ್ಸ್ ನ ಓಪನ್ ಮಾಡಿದ ತಕ್ಷಣ ಮೊಟ್ಟ ಮೊದಲು ಸ್ಮಾರ್ಟ್ ಫೋನ್, ಇದರೊಳಗಡೆ ಒಂದು ಕೇಸ್ ನ ಕೊಡ್ತಾ ಇದ್ದಾರೆ, ಯೂಸರ್ ಮ್ಯಾನ್ಯುವಲ್, ವಾರಂಟಿ ಪೇಪರ್ಸ್ ಮತ್ತು USB to Type C cable ಮತ್ತು 67 ವ್ಯಾಟ್ನ ಬ್ರ್ಯಾಂಡೆಡ್ ಪವರ್ ಅಡಾಪ್ಟರ್. ಹಾಗಾದ್ರೆ ಕೇಳಬಹುದು, ಫಸ್ಟ್ ಲುಕ್ ಅಲ್ಲಿ ಬಿಲ್ಡ್ ಕ್ವಾಲಿಟಿ, ಡಿಸೈನ್, ಈ ಸ್ಮಾರ್ಟ್ ಫೋನ್ ಅಟ್ರಾಕ್ಟಿವ್ ಇದೆಯಾ, ಹೇಗಿದೆ ಅಂತ ಕೇಳಿದ್ರೆ, ಎಸ್, ನನಗಂತೂ ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು. ನಾನು ಹೆವಿ ಫೋನ್ ಯೂಸ್ ಮಾಡಿಬಿಟ್ಟು ನಾನು ಸಡನ್ಲಿ ಚಿಕ್ಕದಾಗಿರುವಂಥ ಕಾಂಪ್ಯಾಕ್ಟ್, ಸ್ಲಿಮ್ ಮತ್ತು ಲೈಟ್ ವೇಟ್ ಫೋನ್ ನೋಡಿದ ತಕ್ಷಣ ಖುಷಿ ಅನ್ನಿಸ್ಬಿಡ್ತು. ಬಟ್ ಇಲ್ಲಿ ಈ ಬೇರೆ ಹೇಳಿರೋ ಹಾಗೆ ಇದು ತುಂಬ ಡಿಫ್ರೆಂಟ್ ಆಗಿದೆ, ಯುನೀಕ್ ಆಗಿದೆ, ಅದ್ಭುತ ಏನಂತಂದ್ರೆ, ಬಟ್ ಅಷ್ಟೊಂದು ಅಟ್ರಾಕ್ಟಿವ್ ಅಂತ ಅನಿಸಲ್ಲ ಅದು. Because ನನಗೆ ಕ್ಯಾಮರಾ ಮಾಡಿ ಅಷ್ಟೊಂದು ಕರೆಕ್ಟ್ ಜಾಗದಲ್ಲಿದೆ, ಕರೆಕ್ಟಾಗಿ ಕಾಣಿಸ್ತದೆ ಅಂತ ಅನ್ಸಲ್ಲ. ಬಟ್ ಬಾಕಿ ಸೈಡ್ಗೆಲ್ಲ ವೆದರ್ ಲೈನ್ಸ್ ಫಿನಿಶಿಂಗ್ನ ಕೊಟ್ಟಿದ್ದಾರೆ ಮತ್ತು ಮಧ್ಯದಲ್ಲಿ ನಿಮ್ಗೆ ಒಂಥರ ಈ ಕಲ್ಲಿರುತ್ತೆ ನೋಡಿ, ಕಲ್ಲಿನ ಡಿಸೈನ್ ಥರ ಡೀಪಾಗಿ ಮಿಂಚೋ ಡಿಸೈನ್ ನೋಡ್ತಾ ಇದ್ವಿ. ಎಸ್, ಒಂಥರ ಇಂಟ್ರೆಸ್ಟಿಂಗ್ ಇದೆ, ಬಟ್ ಅದ್ಭುತ ಅಂತ ಹೇಳಲ್ಲ. ಬಾಕಿ ಸೈಡ್ಗೆಲ್ಲ ಈ ಮೆಟಲ್ ಫ್ರೇಮ್ಸ್ನ ಕೊಡ್ತಾ ಇದ್ದಾರೆ ಮತ್ತು ಮುಂದಿನ ಸೈಡೆಲ್ಲ ನಾಲ್ಕು ಕಡೆ ಕರ್ವ್ಡ್ ಫೀಲ್ ಕೊಡತ್ತೆ. ಹೀಗಾಗಿ ಸ್ಮಾರ್ಟ್ ಫೋನ್ ಗಟ್ಟಿಯಾಗಿ ಮತ್ತು ಕಂಫರ್ಟೇಬಲ್ ಕೈಲಿ ಇಟ್ಕೋಬಹುದು. ಮತ್ತು ಈ ಸ್ಮಾರ್ಟ್ ಫೋನ್ ಕೇವಲ 178 ಗ್ರಾಮ್ ವೇಟ್ ಮಾತ್ರ ಇದೆ. ಸೊ ದೊಡ್ಡ ದೊಡ್ಡ ಸ್ಮಾರ್ಟ್ ಫೋನ್ ಹತ್ರ ಇದನ್ನ ಕಂಪೇರ್ ಮಾಡಿದ್ವಿ ಅಂತಂದ್ರೆ ಇದು ತುಂಬಾ ಚಿಕ್ಕದಾಗಿ ಅಂತ ಅನ್ಸುತ್ತೆ, ಬಟ್ ತುಂಬಾ ಕಂಫರ್ಟೇಬಲ್ ಕೂಡ ಇದೆ. ಇದಂತ ಪೋರ್ಟ್ಸ್ ಮತ್ತು ಬಟನ್ಸ್ ಹೋದ್ವಿ ಅಂತಂದ್ರೆ ಟಾಪ್ ಅಲ್ಲಿ ನಿಮಗೆ ಒಂದು ಸ್ಪೀಕರ್, IR ಬಸ್ಟರ್ನ ಕೊಡ್ತಾ ಇದ್ದಾರೆ. ರೈಟ್ ಸೈಡ್ಗೆ ವಾಲ್ಯೂಮ್ ರಾಕರ್ ಮತ್ತು ಲಾಕ್ ಇದೆ. ಸೊ ಒನ್ ಹ್ಯಾಂಡಲ್ಲಿ ಆರಾಮಾಗಿ ಇದನ್ನ ನೀವು ಕಂಟ್ರೋಲ್ ಮಾಡ್ಕೋಬಹುದು. ಬಾಕಿ ಬಾಟಮ್ ಅಲ್ಲಿ ನಿಮಗೆ ಸ್ಪೀಕರ್, ಸಿ ಪೋರ್ಟ್ ಮತ್ತೊಂದು ಹೈಬ್ರಿಡ್ ಸ್ಲಾಟ್ ನ ಕೊಡ್ತಾ ಇದ್ದಾರೆ. ಎಸ್, ಓವರ್ ಆದಂತ ಬಿಲ್ಡ್ ಕ್ವಾಲಿಟಿ ಅದ್ಭುತ ಬೆಂಕಿ ಅಂತ ಹೇಳಲ್ಲ, ಬಟ್ ಇಂಟ್ರೆಸ್ಟಿಂಗ್ ಮಾತ್ರ ಇದೆ. ನೆಕ್ಸ್ಟ್ ಈ ಸ್ಮಾರ್ಟ್ ಫೋನ್ ಅಂತ ಡಿಸ್ಪ್ಲೇ ಬಂದಿದ್ರೆ, ಎಸ್, ನಾನು ಸ್ವಲ್ಪ ಜಾಸ್ತಿನೇ ಮಾತಾಡಿದ್ದೀನಿ. xiaomi ಸರ್ತಿ ತುಂಬಾ ಒಳ್ಳೆ ಅಪ್ಗ್ರೇಡ್ಸ್ನ ಈ ಸ್ಮಾರ್ಟ್ ಫೋನ್ ಅಲ್ಲಿ ತಗೊಂಡ್ಬಂದಿದ್ದಾರೆ. ಎಸ್, ಇದರಲ್ಲಿ 6.55 ಇಂಚಸ್ ಇರುವಂಥ ಫುಲ್ HD+ ಅದು 1.5K resolution ಅಂತ AMOLED display, 120 refresh ಇದೆ. ಇದರಲ್ಲಿ ಕಾರ್ನಿಂಗ್ ಗೊರಿಲ್ಲಾ ಗ್ಲಾಸ್ ವಿಕ್ಟಸ್ 2 ಒಂದಿಗೆ 3000 ನಿಟ್ಸ್ನ ಪೀಕ್ ಬ್ರೈಟ್ನೆಸ್ನ ಈ ಡಿಸ್ಪ್ಲೇ ಒಳಗೊಂಡಿದೆ. ಒಟ್ಟಾರೆ ಮೂರು ರೀಸನ್ಸ್ಗಳಲ್ಲಿ ಈ ಸ್ಮಾರ್ಟ್ ಫೋನ್ ಡಿಸ್ಪ್ಲೇ ನನಗೆ ಅದ್ಭುತ ಅಂತ ಅನಿಸ್ತು. ಮೊಟ್ಟ ಮೊದಲು ಇದು ಫಸ್ಟ್ ಕ್ವಾಡ್ ಕರ್ವ್ಡ್ ಡಿಸ್ಪ್ಲೇ ಇದೆ. ಸೊ ಯೂಶಲಿ ಎಲ್ಲ ಸ್ಮಾರ್ಟ್ ಫೋನ್ಸ್ಗಳು ಎರಡು ಸೈಡ್ ಕ್ವಾಡ್ ಕರ್ವ್ಡ್ ಇತ್ತಪ್ಪ ಅಂತಂದ್ರೆ ಇಲ್ಲಿ ನಿಮಗೆ ನಾಲ್ಕು ಸೈಡಿಂದ ಕರ್ವ್ಡ್ ಕಾಣಿಸ್ತದೆ. ತುಂಬ ಕಂಫರ್ಟೇಬಲ್ ಆಗಿ ಗಟ್ಟಿಯಾಗಿ ಹಿಡ್ಕೋಬಹುದು. ಯೂಸೇಜಲ್ಲಿ ನಿಮಗೆ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಇನ್ನು ಎರಡನೇದಾಗಿ ಈ ಸ್ಮಾರ್ಟ್ ಫೋನಲ್ಲಿ ಈ 12 ಬಿಟ್ ಡಿಸ್ಪ್ಲೇ ನೋಡ್ತಾ ಇದ್ವಿ. ಏನಪ್ಪ 12 ಬಿಟು, 10 ಬಿಟು, 8 ಬಿಟ್ ಅಂತ ಕೇಳ್ತಿದ್ರೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ನೀವು ಯಾವುದೇ ಒಂದು ವಿಡಿಯೋನ ನೋಡಬೇಕಾದ್ರೆ ಆ ವಿಡಿಯೋಲಿ ಎಷ್ಟೊಂದು ಕಲರ್ಫುಲ್ ವ್ಯೂ ಕಾಣಿಸುತ್ತೆ, ಅಷ್ಟೊಂದು ಕ್ಲಾರಿಟಿ ಆಗಿ ಮತ್ತು ನಿಮ್ಗೆ ಅಟ್ರಾಕ್ಟಿವ್ ಅಂತ ಅನಿಸ್ಬಿಡುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ 8 ಬಿಟ್ ಡಿಸ್ಪ್ಲೇನಲ್ಲಿ ವಿಡಿಯೋ ನೋಡ್ತಿದ್ದೀರಾ ಅಂತಂದ್ರೆ 8 ಬಿಟ್ ಡಿಸ್ಪ್ಲೇ ಈಕ್ವಲ್ ಟು ನಿಮಗೆ 16 ಮಿಲಿಯನ್ ಕಲರ್ಸ್ಗಳಿರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ಗಳು. ಇದರಲ್ಲಿ 10 ಬಿಟ್ಗೆ ಹೋದ್ವಿ ಅಂತಂದ್ರೆ 1 ಬಿಲಿಯನ್ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ಗಳಿರುತ್ತೆ. ಇನ್ನು ಇದರಲ್ಲಿ 12 ಬಿಟ್ ಡಿಸ್ಪ್ಲೇ ಇರೋದ್ರಿಂದ ಇನ್ನಷ್ಟು ನೆಕ್ಸ್ಟ್ ಲೆವೆಲ್ ಕ್ರೇಜಿ ಫೀಚರ್ಸ್ಗಳು ಸಿಗುತ್ತೆ. ಇಲ್ಲಿ 68 ಬಿಲಿಯನ್ ಕಲರ್ಸ್ಗಳು ಸಿಗುತ್ತೆ. ಅಂದರೆ ಸರಳವಾಗಿ ಈ 1 ಬೀಟ್ ಅಂದರೆ 10 ಬೀಟ್ ಏನು ಡಿಸ್ಪ್ಲೇ ಇದೆ, 10 ಬಿಟ್ಗಿಂತ 64 ಪಟ್ಟು ಜಾಸ್ತಿ ಇರುವಂಥ 68 ಬಿಲಿಯನ್ ಕಲರ್ಸ್ಗಳು ಹೊಂದಿದೆ. ರಶ್ಮಿ ಇದ್ರುವಂಥ ವಿಡಿಯೋ ಎಕ್ಸ್ಪೀರಿಯನ್ಸ್ ಮಾತ್ರ ನೆಕ್ಸ್ಟ್ ಲೆವೆಲ್ಗಿಂತ ನೆಕ್ಸ್ಟ್ ಲೆವೆಲ್ ಗುರು. ಏನು ಕಲರ್ಸ್ಗಳು ಕಾಣಿಸುತ್ತೆ, ಏನು ವಿವಿಂಗ್ ಆ್ಯಂಗಲ್ಸ್ಗಳಿದೆ ಸೈಡ್ ಎಜಸ್ ಇಂದ, ಮತ್ತು ಝೂಮ್ ಮಾಡಿದ್ರೆ ಕೂಡ ಕ್ಲಾರಿಟಿ, ಕಲರ್ಸ್ಗಳು, ಬ್ರೈಟ್ನೆಸ್, ಕಾಂಟ್ರಾಸ್ಟ್ ಎಲ್ಲ ಅಂದರೆ ಎಲ್ಲ ನೆಕ್ಸ್ಟ್ ಲೆವೆಲ್ ಇದೆ. ಸೊ ಈ ಸರ್ತಿ xiaomiನು ಡಿಸ್ಪ್ಲೇ ತುಂಬ ಅಂದರೆ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಇನ್ನು ಮೂರನೇ ವಿಶೇಷ ಅಂದರೆ ಇದ್ರಂಥ ಕ್ವಿಕ್ ಆಗಿರುವಂಥ ಇನ್ಸ್ಕ್ರೀನ್ ಫಿಂಗರ್ ಪ್ರಿಂಟ್ ನೋಡ್ಕೋಬೋದು. ಜಸ್ಟ್ ನಾನು ಟಚ್ ಮಾಡಿದ್ರೆ ಸಾಕು, ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ಗಳಲ್ಲಿ ಇನ್ಸ್ಟಂಟ್ಲಿ 1 ಸೆಕೆಂಡ್ಗಿಂತ ಕಮ್ಮಿ ಟಚ್ ಮಾಡಿದ್ರು ಕೂಡ ಕ್ವಿಕ್ ಆಗಿ ಸೂಪರ್ ಫಾಸ್ಟ್ ಆಗಿ ಅನ್ಲಾಕ್ ಆಗುತ್ತೆ. ಇದು ಮಾತ್ರ ಕ್ರೇಜಿ ಅಪ್ಗ್ರೇಡ್ ಅಪ್ಪ ಅಂತ ಅದು xiaomi phones ಅಂತ ಅನಿಸ್ತು. ಬಾಕಿ ಇದರಲ್ಲಿ ಡುವಲ್ ಸ್ಟೀರಿಯೋ ಸ್ಪೀಕರ್ಸ್ ಡಾಲ್ಬಿ ಅಟ್ಮೋಸ್ ಸಪೋರ್ಟ್ ಆಗುತ್ತೆ. ಒಂದ್ಸರ್ತಿ ಇದರ ಆಡಿಯೋನ ಕೂಡ ನಿಮ್ಗೆ ತೋರಿಸ್ತೀನಿ, ಕೇಳಿಸ್ಕೊಳ್ಳಿ. 50% ವಾಲ್ಯೂಮ್ ಇದೆ, 100%. ಟ್ರಸ್ಟ್ ಮೀ, ನೀವು 40,000 ರೂಪಾಯಿ ಸ್ಮಾರ್ಟ್ಫೋನ್ ಕೊಡ್ತಿದ್ರ ಅಂದರೆ ಆ ರೀತಿ ಔಟ್ಪುಟ್ ಕೂಡ ಇದೆ. ಸೊ ಲಾಸ್ಟ್ ಡೇಸಿಂದ ನಾನು ತುಂಬ ಸಾಂಗ್ಸ್ಗಳು ಮತ್ತು ವಿಡಿಯೋ ನೋಡಬೇಕಾದ್ರೆ ಅಂತ ಎಕ್ಸ್ಪೀರಿಯನ್ಸ್ ನಾನು ಪಡ್ಕೊಂಡಿದ್ದೀನಿ. ಇರುವಂಥ ಬೇಸ್ ಆಗಿರಲಿ, ಕ್ಲಾರಿಟಿ ಆಗಿರಲಿ, ವೋಕಲ್ಸ್ಗಳಾಗಿರಲಿ ಕಂಪ್ಲೀಟ್ಲಿ ಕ್ಲಿಯರ್ ಇದೆ ಮತ್ತು ಹೆಡ್ಫೋನಲ್ಲಿ ಬ್ಲೂಟೂತ್ ಮುಖಾಂತರ ಕೂಡ ಒಳ್ಳೆ ಎಕ್ಸ್ಪೀರಿಯನ್ಸ್ ಜೊತೆಗೆ ಒಳ್ಳೆ ಕ್ವಾಲಿಟಿ ಔಟ್ಪುಟ್ನ ಕೊಡುತ್ತೆ. ನೆಕ್ಸ್ಟ್ ಈ ಫೋನ್ ಅಂತ ಪರ್ಫಾರ್ಮೆನ್ಸ್ ಹೋದ್ವಿ ಅಂತಂದರೆ ಎಸ್, ಇದರಲ್ಲಿ ಲೇಟೆಸ್ಟ್ Snapdragon 8s Gen 3 chipset ಇದೆ. ಸೊ ಇದರಲ್ಲಿ ಬಂದ ತಕ್ಷಣ ನಾನು ಅಂತೂ ಎಲ್ಲ ಟೆಸ್ಟ್ ಮಾಡಿದ್ವಿ. ಹತ್ತತ್ರ 14,26,000 ರ್ಯಾಂಕಿಂಗ್ ಬಂತು. CPU throttle test ಮಾಡಿದ್ವಿ, ಇಲ್ಲಿ ಎಲ್ಲ ಗ್ರೀನ್ ಲೈನೇ ಬಂತು. ಸ್ವಲ್ಪ ಇಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ನ ನಾನು ಫಸ್ಟಲ್ಲೇ ಕಾಣ್ಕೊಂಡಿದ್ದೀನಿ. ಬಾಕಿ ಇದರಲ್ಲಿ ನಮ್ಮ ಟೀಮ್ ಮೆಂಬರ್ಸು ಮತ್ತು ನಾನು ಇದೆಲ್ಲ ಹೆವಿ BGM ಆಟ ಆಡಿದ್ದೀನಿ. ಲಾಸ್ಟ್ 3 ಡೇಸಲ್ಲಿ ಸ್ವಲ್ಪ ಹೆವಿ ಗೇಮ್ ಪ್ಲೇ ಆಟ ಆಡಿದ್ದೀನಿ. ಬಟ್ ನನಗೊಂದು ಈ ಸ್ಟಾರ್ಟಿಂಗ್ ಗೇಮ್ ಪ್ಲೇ ಎಕ್ಸ್ಪೀರಿಯನ್ಸಿಂದ ಮುಂಚೆನೇ ತಿಳಿಸ್ತಾ ಇದ್ದೀನಿ. ಸೊ ಅರ್ಧ ಗಂಟೆ ಈ ಸ್ಮಾರ್ಟ್ಫೋನಲ್ಲಿ ನೀವು ಗೇಮ್ ಪ್ಲೇ ಆಟ ಆಡಿದ ತಕ್ಷಣ ನಿಮಗೆ ಬ್ಯಾಕಲ್ಲೆಲ್ಲ ಬಿಸಿ ಫೀಲ್ ಆಗಲ್ಲ, ಬಟ್ ಸ್ವಲ್ಪ ನಾರ್ಮಲ್ ಬಿಸಿನೇ ಆಗುತ್ತೆ. ಬಟ್ ಇದನ್ನೇ ಏನು ಸೈಡ್ಗೆ ನಾವು ಫ್ರೇಮ್ ನೋಡ್ತಾ ಇದ್ವಿ, ಇದು ಮೆಟಲ್ ಫ್ರೇಮ್ ಇದೆ ನೋಡಿ. ಸೊ ಇಲ್ಲಿ ಸ್ವಲ್ಪ ಬಿಸಿ ಆದಾಗೆ ನಿಮಗೆ ಫೀಲ್ ಆಗುತ್ತೆ, ಬಟ್ ಜಾಸ್ತಿ ಬಿಸಿ ಆಗಲ್ಲ. ಬಾಕಿ ಈ ಸ್ಮಾರ್ಟ್ಫೋನ್ ಕಂಫರ್ಟೇಬಲ್ ಆಗಿರೋದ್ರಿಂದ ನೀವು ಲಾಂಗ್ ಟರ್ಮ್ ಹಿಡ್ಕೊಂಡು ಇದರಲ್ಲಿ ಗೇಮ್ ಕೂಡ ಆಟ ಆಡ್ಕೋಬೋದು. ಸೊ ನಾನು ಇದರಲ್ಲಿ ಲೈವ್ ಆಗಿ BGM ಕೂಡ ಆಟ್ಕೊಂಡಿದ್ದೀನಿ ಮತ್ತು ಹೈ ಸೆಟ್ಟಿಂಗ್ಸಲ್ಲಿ ನೀವು ಇದರಲ್ಲಿ ಒಳ್ಳೆ ಗೇಮ್ ಪ್ಲೇನ ಆಟ ಆಡ್ಕೋಬೋದು. ಒಂದ್ಸರ್ತಿ ಲೈವ್ ಎಕ್ಸ್ಪೀರಿಯನ್ಸ್ನ ನೋಡ್ಕೊಂಡ್ ಬನ್ನಿ.
ನಾನು ನಿನ್ನನ್ನು ಕವರ್ ಮಾಡುತ್ತೇನೆ.
ಒಟ್ಟಾರೆ ಲಾಸ್ಟ್ 7 ಡೇಸಲ್ಲಿ ಇರುವಂಥ ಪರ್ಫಾರ್ಮೆನ್ಸ್ ನನಗೆ ತುಂಬ ಇಷ್ಟ ಆಯಿತು. ಬಟ್ ನಾನಿಲ್ಲಿ ಒಂದು ಕ್ಲಿಯರಾಗಿ ನಿಮ್ಗೆ ವಿಷಯ ಏನು ಹೇಳ್ತಾ ಇದ್ದೀನಪ್ಪ ಅಂತಂದರೆ, ಇದು ಫ್ಲ್ಯಾಗ್ಶಿಪ್ ಕಿಲ್ಲರ್ ಅಂತ ಮಾರ್ಕೆಟಲ್ಲಿ ಎಂಟ್ರಿ ಹೊಡೆದಿದೆ. ಬಟ್ ಇವಾಗ ಆಲ್ರೆಡಿ ಮಾರ್ಕೆಟಲ್ಲಿ 45,000 50,000 ಅಂತ ಬೇರೆ ಫೋನ್ಸ್ಗಳಲ್ಲಿ ಸ್ನ್ಯಾಪ್ಡ್ರ್ಯಾಗನ್ 8 Gen 3ನೇ ಸಿಗುತ್ತೆ. ಅದು ಫ್ಲ್ಯಾಗ್ಶಿಪ್ ಕಿಲ್ಲರ್ ಅಲ್ಲ, ಫ್ಲ್ಯಾಗ್ಶಿಪ್ ಪ್ರೊಸೆಸರ್ ಅಂತಲೇ ಹೇಳ್ಕೋಬೋದು. ಸೊ ಈ ಸ್ಮಾರ್ಟ್ಫೋನಲ್ಲಿ ಸ್ನ್ಯಾಪ್ಡ್ರ್ಯಾಗನ್ 8s Gen 3 ಏನಿದೆ ಮತ್ತು 8 Gen 2 ನೀವು ಹಳೆ ಪ್ರೊಸೆಸರ್ ನೋಡಿರ್ಬೋದು.
8 Gen 2ಕ್ಕಿಂತ ಇದು ಬೆಟರ್ ಕ್ವಾಲಿಟಿಯಾಗಿ ಪರ್ಫಾರ್ಮೆನ್ಸ್ ಮಾಡುತ್ತೆ ಮತ್ತು 8 Gen 3 ಹೊಸ ಚಿಪ್ಸೆಟ್ ಏನಿದೆ ಅದಕ್ಕಿಂತ ಸ್ವಲ್ಪ ಪರ್ಫಾರ್ಮೆನ್ಸಲ್ಲಿ ಇದು ಕಮ್ಮಿ ಇದೆ. ಅಂದರೆ ಮಿಡ್ ಎಂಡ್ಗಿಂತ ಈ ಸ್ಮಾರ್ಟ್ ಫೋನ್ ಅನ್ನುವಂಥ ಪ್ರೊಸೆಸರ್ ಸ್ವಲ್ಪ ಬೆಸ್ಟ್ ವೇನಲ್ಲಿ ಕೆಲಸ ಮಾಡುತ್ತೆ. ಆದರೆ ನಾನು ಶಾಕ್ ಆಗಿದ್ದು ಗುರುಪ್ಪ ಅಂದರೆ ಇದಂಥ ಸಾಫ್ಟ್ವೇರ್ ಮತ್ತು ಸ್ಟೋರೇಜ್ ಟೈಪಲ್ಲಿ. ಎಸ್, ಇದರಲ್ಲಿ ಫೋನ್ ಓಪನ್ ಮಾಡಿದ ತಕ್ಷಣ ಬೇಜಾನ್ ಗುರು ಬ್ಲಾಟರ್ಸ್ನ ಹಾಕಿದ್ರೆ ಅದು 40,000 45,000 ರೂಪಾಯಿ ಫೋನಲ್ಲಿ. ನಾನು ಈ ಎಕ್ಸ್ಪೆಕ್ಟೇಷನ್ನ xiaomi ಕಡೆಯಿಂದ ಇಟ್ಕೊಂಡಿಲ್ಲ. ಸೊ ಇತ್ತೀಚೆಗೆ ಮೋಟೋರೋಲಾ 8-10 ಸಾವಿರ ರೂಪಾಯಿ ಫೋನ್ ಕೊಡೋದು ಕೆಲವೊಂದು ಬ್ಲಾಟರ್ಸ್ಗಳಿರುತ್ತೆ, ಕೆಲವೊಂದರಲ್ಲಿ ಕೊಟ್ಟಿರಲ್ಲ. ಆ ರೀತಿ ಕ್ಲೀನಾಗಿ ಇಡಲ್ಲ ಇವರು, ಆ್ಯಡ್ಸಿಂದ ದುಡ್ಡು ಮಾಡೋಗೋಸ್ಕರ ಕೂಡ ಈ ರೀತಿ ಬ್ರ್ಯಾಂಡ್ಸ್ಗಳು ಮಾಡುತ್ತೆ. ಬಟ್ ಅದು ಯಾವ್ಯಾವ ಅಪ್ಲಿಕೇಶನ್ ಕೊಡ್ತಾರೆ, MX player ಅಂತ, ತೀನ್ ಪತ್ತಿ ಅಂತ. ಸೊ ಈ ಸ್ಪಿಟ್ ಏನಿದೆ ಇದು ಎರಡೆರಡು ಅಪ್ಲಿಕೇಶನ್ ಕೊಟ್ಟವ್ರೆ. ಇನ್ನು ಬೇರೆ ಬೇರೆ ಮೋಜ್ ಅಪ್ಲಿಕೇಶನ್, ಮೊಬಿಕ್ವಿಕ್, ಇನ್ನು ಏನೇನೋ ಬೇಜಾನ್ ಅಪ್ಲಿಕೇಶನ್ಸ್ಗಳಿದೆ. xiaomi ಕಡೆಯಿಂದ ನಾನು ಈ ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿರಲಿಲ್ಲ. ಬಾಕಿ out of the box Android 14 ಕೊಡ್ತಿದ್ದಾರೆ, ಹೈಪರ್ OS 1 ನೋಡ್ತಾ ಇದ್ವಿ. ಸೊ ಯೂಸೇಜಲ್ಲಿ ಯಾವುದೇ ಲ್ಯಾಗ್ ಪರ್ಫಾರ್ಮೆನ್ಸ್ ಈ ರೀತಿ ಏನು ನೋಡ್ತಾ ಇಲ್ಲ, because latest LPDDR5X ಒಂದಿಗೆ UFS 4.0 ಸ್ಟೋರೇಜ್ನ ಕೊಡ್ತಾ ಇದ್ದಾರೆ. ಎಸ್, ಇದು ನಿಜವಾಗ್ಲೂ ಅದ್ಭುತ. ಈ ಎಲ್ಲ ಫೀಚರ್ಸ್ಗಳು ಫ್ಲಾಗ್ಶಿಪ್ ಕಿಲ್ಲರ್ ಆಪ್ಷನ್ ನೋಡ್ತಾ ಇದ್ವಿ. ಬಟ್ ಏನು ಗುರು ಈ ಬ್ಲಾಟರ್ಸ್, ಅದು 45,000 ರೂಪಾಯಿ ಫೋನಲ್ಲಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ ಬೇರೆ ಯಾವುದೇ ಬ್ರ್ಯಾಂಡ್ಸ್ಗಳು ಕೊಟ್ಟಿದ್ದನ್ನು ಕೂಡ ನಾನು ನೋಡಿಲ್ಲ. ಫಸ್ಟ್ ಟೈಮ್ ನಾನು xiaomi ಫೋನಲ್ಲೇ ನೋಡ್ತಿದ್ದೀನಿ. ಇನ್ನು ನೆಕ್ಸ್ಟ್ ಫೋನ್ ಅಂತ ಗ್ರೇಟೆಸ್ಟ್ ಪಾರ್ಟಪ್ಪ ಅಂದರೆ ಈ ಸ್ಮಾರ್ಟ್ ಫೋನ್ ಅಂತ ಕ್ಯಾಮ್ರಾಸ್. ಟ್ರಸ್ಟ್ ಮೀ, ನಾನು ಇದುವರೆಗೆ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಬೇರೆ ಬೇರೆ 100 ಮೆಗಾ ಪಿಕ್ಸೆಲ್, 200 ಮೆಗಾ ಪಿಕ್ಸೆಲ್ ಎಲ್ಲ ಟೆಸ್ಟ್ ಮಾಡಿದ್ದೀನಿ. ಬಟ್ ಅಂಡರ್ 45 ಬಜೆಟಲ್ಲಿ ಅದು ಬ್ರ್ಯಾಂಡೆಡ್ ಲೈಕಾ ಕ್ಯಾಮ್ರಾ ಹೊಂದಿರುವಂಥ ಸ್ಮಾರ್ಟ್ ಫೋನ್ ಅಪ್ಪ ಅಂದರೆ ಫಸ್ಟ್ ಟೈಮ್ ನಾನು DSLRಗೂ ಟಕ್ಕರ್ ಕೊಡುವಂಥ ಫೋಟೋ ನೋಡಿದಪ್ಪ ಅಂತಂದರೆ ಅದು ಇದೇ ಸ್ಮಾರ್ಟ್ ಫೋನಲ್ಲಿ, ಅದು ಇದೇ ಬಜೆಟಲ್ಲಿ ಮಾತ್ರ. ಆದರೆ ಕೆಲವೊಂದು ಟೈಮ್ ಡೇನಲ್ಲಿ ನನ್ನ ಫೋಟೋಗಳು ಓಕೆ ಓಕೆ ಅಂತ ಕೂಡ ಅನಿಸ್ಬಿಡ್ತು. ಎಲ್ಲ ನೆಕ್ಸ್ಟ್ ನಿಮಗೆ ಒಂದೊಂದೇ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಮೊಟ್ಟ ಮೊದಲು ಈ ಸ್ಮಾರ್ಟ್ ಫೋನಲ್ಲಿ ರಿಯರಲ್ಲಿ 50 ಮೆಗಾ ಪಿಕ್ಸೆಲ್ ಪ್ಲಸ್ 50 ಮೆಗಾ ಪಿಕ್ಸೆಲ್ plus 12 mega ಪಿಕ್ಸೆಲ್ನ triple rear camera setup ಇದೆ. ಮತ್ತೆ ಫಾರ್ the first time ಅದು ಡುವಲ್ ಸೆಲ್ಫಿ 32 ಮೆಗಾ ಪಿಕ್ಸೆಲ್ನ AI ಸೆನ್ಸರ್ಸ್ನ ಹೊಂಟಿರುವಂಥ smart phone for the first time Xiaomi 14 civi smart phone ಅಲ್ಲೇ ನೋಡ್ತಾ ಇದ್ವಿ. ಟ್ರಸ್ಟ್ ಮೀ, ಪ್ರಾಮಾಣಿಕವಾಗಿ ನಾನು ಲಾಸ್ಟ್ 6 to 7 ಡೇಸಲ್ಲಿ ನಾನು ಜಾಸ್ತಿ ಫೋಕಸ್ ಮಾಡಿದಪ್ಪ ಅಂದರೆ ಈ ಕ್ಯಾಮ್ರಾದಲ್ಲೇ. ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಕಂಡೀಷನ್ಸಲ್ಲಿ, ನೈಟಲ್ಲಿ, ಇಂಡೋರಲ್ಲಿ, ಬೆಳಕಲ್ಲಿ ಎಲ್ಲ ಕಡೆ ನಾನು ಫೋಟೋಸ್ಗಳನ್ನೇ ಟೆಸ್ಟ್ ಮಾಡ್ತಾ ಇದ್ದೀನಿ. ಸೊ ನೀವು ಸ್ಕ್ರೀನ್ ಮೇಲೆ ನೋಡ್ಕೋಬಹುದು. ಸೊ ಇಲ್ಲಿ ಡೇ ಕಂಡೀಷನ್ ಅಂತ ಫೋಟೋಗಳಿದೆ ನೆಕ್ಸ್ಟ್ ಲೆವೆಲ್ ಬರುತ್ತೆ. ಸೊ ಇಂಥ ಕ್ಲಾರಿಟಿ ಆಗಿರಲಿ, ಕಲರ್ಸ್ಗಳಾಗಿರಲಿ ಸಖತ್ತಾಗಿ ಬರುತ್ತೆ. ಬಟ್ ಕೆಲವೊಂದು ಟೈಮ್ ನಾನು ಮಧ್ಯಾಹ್ನ ಈ ಪೋರ್ಟ್ರೇಟ್ ಫೋಟೋಸ್ಗಳನ್ನೆಲ್ಲ ತಕ್ಕೋಕೆ ಹೋದೆ. ಆ ಟೈಮಲ್ಲಿ ಇದ್ರಂಥ ಈ ಸ್ಕಿನ್ ಏನಿದೆ ಅದು ಅಷ್ಟೊಂದು ಬೆಳಕನ್ನು ತೋರಿಸಲ್ಲ. ನಾನು ಈ ಕ್ಯಾಪ್ ಹಾಕೊಂಡು ತೆಗೆದಾಗ ಸ್ವಲ್ಪ ಮುಖ ಕತ್ಲೆ ಅಂತ ಅನ್ಸುತ್ತೆ, ನ್ಯಾಚುರಲ್ ಪಿಕ್ಚರ್ಸ್ಗಳನ್ನ ಕೊಡುತ್ತೆ. ಬಟ್ ಈ ಫೋಟೋ ನೋಡ್ಕೊಳ್ಳಿ, ಏನು ಸಖತ್ತಾಗಿ ಬಂದಿದೆ. DSLRಗೂ ಕೂಡ ಟಕ್ಕರ್ ಕೊಡೋ ಫೋಟೋ ಇದೆ. ಸೊ ಡೆಫಿನೆಟ್ಲಿ ಕ್ಲಾರಿಟಿ ಮತ್ತು ಕಲರ್ಸ್ಗಳು ವೈಸ್ ಮತ್ತು ಬ್ಲರ್ ಏನು ಕೊಡೋದು ಗುರು, ಕ್ರೇಜಿ ಅಂತ ಅನಿಸ್ಬಿಡ್ತು. ನಾನು ನಿಜವಾಗ್ಲೂ ಸಖತ್ ಇಂಪ್ರೆಸ್ ಆಗಿದ್ದು ಪೋರ್ಟ್ರೇಟಲ್ಲೇ. ಬಟ್ ಕೆಲವೊಂದು ಡಿಸಪಾಯಿಂಟ್ಮೆಂಟ್ ಆಗಿದ್ದು ಕೂಡ ಪೋರ್ಟ್ರೇಟಲ್ಲೇ. ಇನ್ನು ಇಂಡೋರ್ ಬಂದಾಗ ಇಲ್ಲಿ ಕೂಡ ಕಲರ್ಸ್ಗಳನ್ನ ಸ್ವಲ್ಪ ಇನ್ನೂ ಜಾಸ್ತಿ ಬೂಸ್ಟ್ ಮಾಡಬೇಕಾಗಿದ್ದು, ಸ್ವಲ್ಪ ಬೆಳಕನ್ನ ಜಾಸ್ತಿ ತೊಗೊಂಡು ಬರಬೇಕಂತ ಅನ್ಸುತ್ತೆ. ಸೊ ನೈಟಲ್ಲಿ ಕೂಡ ಓಕೆ, ಒಂದು ಲೆವೆಲ್ಗಿಂತ ಬೆಟರ್ ಲೆವೆಲಲ್ಲಿ ಫೋಟೋಸ್ಗಳನ್ನ ನೋಡ್ಕೊಂಡಿದ್ದೀನಿ. ಇರುವಂಥ ಕಲರ್ಸ್ಗಳು ಚೆನ್ನಾಗಿ ಬರುತ್ತೆ. ನೈಟಲ್ಲಿ ಈ ಲೈಟನ್ನು ಜಾಸ್ತಿ ತೊಗೊಂಡು ಬರಲ್ಲ, ಬಟ್ ಇದರಲ್ಲಿ ಯಾವುದೇ ನಾಯ್ಸ್ ಬರಲ್ಲ ಮತ್ತು ಈ ಕಲರ್ಸ್ಗಳಿದೆ ತುಂಬ ಆ್ಯಕ್ಯುರೇಟ್ ಮತ್ತು ಕ್ವಾಲಿಟಿ ಫೋಟೋಸ್ಗಳನ್ನ ಕೂಡ ನೈಟಲ್ಲಿ ನೋಡ್ಕೊಂಡಿದ್ವಿ. ಇನ್ನು ಯಾವಾಗ ಸೆಲ್ಫಿನಲ್ಲಿ ಹೋಗ್ತೀವಿ, ನೆಕ್ಸ್ಟ್ ಲೆವೆಲ್ ಇದೆ ಗುರು. ಮಾರ್ಕೆಟಲ್ಲಿ ಇರುವಂಥ 20,000 30,000 ಏನು ಫೋನ್ಸ್ಗಳು ನೋಡ್ತಾ ಇದ್ವಿ, ಅದನ್ನೇನ ರಿಯಲ್ ಏನು ತೆಗೊಳುತ್ತೆ ಅದನ್ನ ಇದು ಸೆಲ್ಫಿನಲ್ಲಿ ತೆಗೊಳುತ್ತೆ. ಸೊ ಕ್ಲಾರಿಟಿ ಸಖತ್ತಾಗಿ ಬರುತ್ತೆ. ಮತ್ತೊಂದು ಕ್ರೇಜಿ ವಿಷಯ ಏನಪ್ಪ ಅಂತಂದರೆ, ನೀವು ಟೀಮ್ ಜೊತೆ ಎಲ್ಲ ಅಥವಾ ಔಟ್ಡೋರ್ ಹೋಗಿದ್ರೆ ಈ ರೀತಿ ಫೋಟೋ ತೆಗಿಬೇಕಾದ್ರೆ ಜಸ್ಟ್ ಈ ರೀತಿ ಇಟ್ಕೊಂಡ್ರಿ ಅಂತಂದರೆ ಆಟೋಮೆಟಿಕ್ ಆಗಿ ಇದು ಅಲ್ಟ್ರಾ ವೈಡಲ್ಲಿ ಸ್ವಿಚ್ ಆಗುತ್ತೆ. ಸೊ ವೈಡ್ ರೇಂಜ್ ಇರುವಂಥ ಫೋಟೋಗಳು ಕೂಡ ನೋಡ್ಕೋಬೋದು. ಕ್ಲಾರಿಟಿ ಝೂಮ್ ಮಾಡಿದಾಗ ಸ್ಕಿನ್ ಟೋನ್ ಸಖತ್ತಾಗಿ ಬರುತ್ತೆ. ಸೊ ಸೆಲ್ಫಿ ಕ್ಯಾಮ್ರಾ ಕೂಡ ಯಾವುದೇ ಈ 30,000 ಬಜೆಟ್ ಇರುವಂಥ ರಿಯರ್ ಕ್ಯಾಮ್ರಾಗೂ ಕೂಡ ಹೆವಿ ಟಕ್ಕರ್ ಕೊಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಬಾಕಿ ನೈಟಲ್ಲೂ ಕ್ಲಾರಿಟಿ ಮತ್ತು ಸ್ಕಿನ್ ಟೋನ್ ಇದೆ, ಸಖತ್ ಇಂಪ್ರೆಸಿವ್ ಇದೆ. ನನಗಿದು ರಿಯರಲ್ಲಿ ಮತ್ತು ಬ್ಯಾಕಲ್ಲಿ ಎಲ್ಲ ಫೋಟೋಸ್ಗಳು ಅದ್ಭುತ ಅಂತ ಅನಿಸ್ತು. ಬಟ್ ಕೆಲವೊಂದು ಟೈಮ್ ಇದು ಪೋರ್ಟ್ರೇಟಲ್ಲಿ ಬೆಳಕನ್ನು ಜಾಸ್ತಿ ಕವರ್ ಮಾಡುತ್ತೆ, ಅದು ಸ್ವಲ್ಪ ಇಷ್ಟ ಆಗಲಿಲ್ಲ. ನೆಕ್ಸ್ಟ್ ಯಾವಾಗ ವಿಡಿಯೋ ಕ್ವಾಲಿಟಿ ಹೋಗ್ತೀವಿ, ಎಸ್ ಇಲ್ಲಿ ಕೂಡ ನಂಗೆ ತುಂಬಾ ಇಂಪ್ರೆಸಿವ್ ಅಂತ ಅನಿಸ್ತು. ನೀವು ಫ್ರಂಟಿಂದ ಕೂಡ 4K 30 FPS video record ಹಾಕಬಹುದು. ಸದ್ಯಕ್ಕೆ ಲೈವ್ ವಿಡಿಯೋ ಸ್ಯಾಂಪಲ್ನ ನೋಡ್ಕೊಂಡ್ ಬನ್ನಿ.
ಸೊ ಫ್ರೆಂಡ್ಸ್, ಈ ವಿಡಿಯೋ ಏನು ನೋಡ್ತಾ ಇದ್ರ, ಇದು 4K 30 FPS record ಆಗ್ತಾ ಇದೆ. ಸೊ ಎಸ್, ನಾನು ಅನ್ಕೊಂಡಿರೋ ಹಾಗೆ ಕ್ವಾಲಿಟಿ ಇಲ್ಲ. ಸೊ ಮುಖ ಬ್ಲರಿ ಬ್ಲರಿ ಕಾಣಿಸ್ತಾ ಇದೆ. ಸೊ ಎಸ್, ಬೆಳಗ್ಗೆ ಬಂದ ತಕ್ಷಣ ಓ ಮೈ ಗಾಡ್, ಸ್ವಲ್ಪ ಟೈಮ್ ತಗೊಳುತ್ತೆ. ಬಟ್ ಇವಾಗ ಹೆಂಗೆ ಕ್ಲಿಯರಿಟಿ ಕಾಣಿಸ್ತಾ ಇದೆ ನೋಡಿ. ಲೈಟ್ ಎಷ್ಟೊಂದು ಚೆನ್ನಾಗಿರುತ್ತೆ, ಅಷ್ಟು ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಬಾಕಿ ಸ್ಟೆಬಿಲೈಸೇಷನ್ ಕೂಡ ಚೆನ್ನಾಗಿದೆ. ಬಟ್ ಸ್ವಲ್ಪ ಎಷ್ಟೊಂದು ದೂರ ಇಟ್ಕೊಂಡಿದ್ದೀನಿ, ಬಟ್ ವೈಡ್ ಆ್ಯಂಗಲಲ್ಲಿ ರೆಕಾರ್ಡ್ ಮಾಡೋ ಆಪ್ಷನ್. ಎಸ್, ಇವಾಗ 06 ಅಲ್ಲಿ ಇಟ್ಕೊಂಡಿದ್ದೀನಿ. ಎಸ್, ಇವಾಗ ಸಖತ್ತಾಗಿ ಬರ್ತಾ ಇದೆ. ಬಟ್ ನೀವು ಹೆಂಗೆ ರೆಕಾರ್ಡ್ ಮಾಡಿದ್ರು ಇದು 32 ಮೆಗಾ ಪಿಕ್ಸೆಲ್ ರೆಕಾರ್ಡ್ ಆಗುತ್ತೆ. ಸೊ ಯಾ, ವಿಡಿಯೋ ಕ್ವಾಲಿಟಿ ಚೆನ್ನಾಗಿದೆ ಗುರು. ಸೊ ಇಂಡೋರಲ್ಲಿ ಆ ರೀತಿ ಬಂದಿತ್ತು, ಬಟ್ ಔಟ್ಡೋರಲ್ಲಿ ಸಖತ್ ಕ್ಲಾರಿಟಿ ಕಾಣಿಸ್ತದೆ. ವ್ಲಾಗಿಂಗಲ್ಲಿ ಬೆಸ್ಟ್ ಆಪ್ಷನ್ ಆಗ್ಬೋದು.
ನೆಕ್ಸ್ಟ್ ನೀವು ರಿಯಲ್ ಕೂಡ 4K 30 FPS video ಮಾಡ್ಕೋಬಹುದು. ಸೊ ಈ ವಿಡಿಯೋ ಸ್ಯಾಂಪಲ್ ಕೂಡ ನೋಡ್ಕೊಂಡ್ ಬನ್ನಿ.
ನೀವು ಈ ವಿಡಿಯೋ ನೋಡ್ತಾ ಇದ್ದೀರಾ, ಇದು ರಿಯರಲ್ಲಿ 4K 30 FPS ಅಲ್ಲಿ ಶೂಟ್ ಆಗ್ತಾ ಇದೆ. ಸೊ ಎಸ್, ನಾನು ಇದನ್ನ ಉಲ್ಟಾ ತಿರುಗಿಸ್ಕೊಂಡು ಲಾಗ್ ಥರ ಶೂಟ್ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ಓಡೋಣ. ಸ್ಟೆಬಿಲೈಸೇಷನ್ ಚೆನ್ನಾಗಿದೆ, ನೋಡ್ಕೋಬೋದು ನೀವು. ಸೊ ಸಡನ್ಲಿ ಬಿಸಿಲಿಗೆ ತಿರುಗಿದ ತಕ್ಷಣ ಕಲರ್ಸ್ಗಳು ಈ ಫ್ರಂಟ್ ಕ್ಯಾಮ್ರಾಕ್ಕಿಂತ ಚೆನ್ನಾಗಿದೆ. ಸೊ ಬಾಕಿ ಫೋಕಸಿಂಗ್ ನೋಡ್ಕೋಬೋದು. ಓ ಮೈ ಗಾಡ್, ನೈಸ್, ಸಖತ್ತಾಗಿದೆ. ಗ್ರೀನಿಶ್ ಆಗಿರುವಂಥ ಕಲರ್ಸ್ಗಳನ್ನ ಕೂಡ ನ್ಯಾಚುರಲ್ ಆಗಿ ತೊಗೊಂಡು ಬರ್ತಾ ಇದೆ. ಸೊ ಸ್ಕೈ ಒಂದು ಸರ್ದ ತೋರಿಸ್ತೀನಿ. ಎಸ್, ಸ್ಕೈಯಲ್ಲಿ ನೀವು ಈ ವಿವೋ ಫೋನ್ಸ್ಗಳಲ್ಲಿ ಯಾವ ರೀತಿ ಎಕ್ಸ್ಪೆಕ್ಟೇಷನ್ಸ್ ಬ್ಲೂ ಬ್ಲೂ ಎಲ್ಲ ಕಾಣಿಸುತ್ತೆ, ಸ್ಯಾಮ್ಸಂಗ್ ಫೋನ್ಸ್ಗಳಲ್ಲಿ ಆ ರೀತಿ ಏನಲ್ಲ, ಬಟ್ ಕ್ಲಾರಿಟಿ ಮತ್ತು ಈ ಸ್ಕಿನ್ ಟೋನ್ನ ಚೆನ್ನಾಗಿ ಅಬ್ಸರ್ವ್ ಮಾಡುತ್ತೆ. ಎಸ್, ಇದು ಓಕೆ ಅನ್ನೋದಕ್ಕಿಂತ ಸ್ವಲ್ಪ ಬೆಟರ್ ಕ್ವಾಲಿಟಿಲಿ ಕ್ಯಾಮ್ರಾ ಇದೆ. ಸೊ ಡೆಫಿನೆಟ್ಲಿ 4K recording ಎಲ್ಲ 20,000 ರೂಪಾಯಿ ಫೋನಲ್ಲಿ ಸಿಗುತ್ತೆ. ಬಟ್ ಇದರಲ್ಲಿ ಕ್ವಾಲಿಟಿ ಮತ್ತು ಸ್ಕಿನ್ ಟೋನ್ ಸ್ವಲ್ಪ ಬೆಟರ್ ಇದೆ ಅಂತ ಅನ್ಸುತ್ತೆ.
ಓವರಾಲ್ ಈ ಸ್ಮಾರ್ಟ್ಫೋನ್ನ ಕ್ಯಾಮ್ರಾ ಬಗ್ಗೆ ಒಂದೇ ವರ್ಡಲ್ಲಿ ಮಾತಾಡಬೇಕಪ್ಪ ಅಂತಂದರೆ, ಎಸ್, ಈ ಸ್ಮಾರ್ಟ್ಫೋನ್ ಬೆಂಕಿ ಕ್ಯಾಮ್ರಾ ಹೊಂದಿದೆ ಅಂತ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇನ್ನು ಕೊನೆಯದಾಗಿ ಈ ಸ್ಮಾರ್ಟ್ಫೋನ್ ಬ್ಯಾಟ್ರಿ ಹೋದ್ವಿ ಅಂತಂದರೆ, ಎಸ್, ಇಲ್ಲಿ ಸ್ವಲ್ಪ ಕಮ್ಮಿ ಬ್ಯಾಟ್ರಿ ಇದೆ ಅಂತ ತಗೋಬೋದು. 4700 mAhನ ಬ್ಯಾಟ್ರಿ ಕೊಡ್ತಿದ್ದಾರೆ ವಿತ್ 67 ವ್ಯಾಟ್ನ ಪವರ್ ಅಡಾಪ್ಟರ್. ಇಲ್ಲಿ ಪವರ್ ಅಡಾಪ್ಟರ್ ಕೂಡ ಸ್ವಲ್ಪ ದೊಡ್ಡದಾಗಿದ್ರು ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು, 120 ಎಲ್ಲ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಈಗ ಆಲ್ರೆಡಿ ವಿವೋನವರಾಗಿರಲಿ, ಐಕೋನವರಾಗಿರಲಿ, ಇದೇ ಬಜೆಟಲ್ಲಿ 120 ವ್ಯಾಟ್ ಎಲ್ಲ ಕೊಡ್ತಾ ಇದ್ದಾರೆ. ಸೊ ಇಲ್ಲಿ 120 ಇದ್ರೆ ಇನ್ನಷ್ಟು ಅದ್ಭುತವಾಗಿರ್ತಿತ್ತು. ಬಾಕಿ ಈ ಸ್ಮಾರ್ಟ್ ಫೋನ್ ಡೆಡಿಕೇಟೆಡ್ಲಿ ಕ್ಯಾಮ್ರಾಗೋಸ್ಕರ ಇದೆ ಅಂತಂದರೆ, ನಾವು ಜಾಸ್ತಿ ಕ್ಯಾಮ್ರಾ ಯೂಸ್ ಮಾಡಿದ್ವಿ, ವಿಡಿಯೋ ಎಲ್ಲ ಮಾಡಿದ್ವಿ ಅಂತಂದರೆ ಬ್ಯಾಟ್ರಿ ಬೇಗ ಇಳಿಯೋದು ಡೌಟ್ ಇಲ್ಲ. ಸೊ ಇದರಲ್ಲಿ ಬ್ಯಾಟ್ರಿ ಡ್ರೈನ್ ಆಗ್ಬೋದು, ಬಟ್ ಇದು ವೆಲ್ ಆಪ್ಟಿಮೈಸ್ಡ್. ಈ ರ್ಯಾಮ್ ಸ್ಟೋರೇಜ್ ನೋಡ್ತಾ ಇದ್ವಿ, ಒಳ್ಳೆ ಪ್ರೊಸೆಸರ್ ಕೂಡ ಇದೆ. ಬಟ್ ಕ್ಯಾಮ್ರಾ ಜಾಸ್ತಿ ಯೂಸ್ ಮಾಡೋರ್ಗಂತೂ ಬ್ಯಾಟ್ರಿ ಜಾಸ್ತಿ ಬೇಕೇ ಬೇಕು. ನಾನು ಹೇಳೋದು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ ಇಷ್ಟ. ಹಾಗಾದ್ರೆ ಕೊನೆಯದಾಗಿ ಕನ್ಕ್ಲೂಷನ್ ಪಾರ್ಟ್. 40,000 ರೂಪಾಯಿ ವಿತ್ ಆಫರಿಂಗ್ ಸಿಗ್ತಾ ಇದೆ. 43,000 ಲಾಂಚ್ ಆಗಿದೆ, ಬಟ್ 40,000 ರೂಪಾಯಿ ಎಕ್ಸಾಕ್ಟ್ ನಿಮಗೆ ವಿತ್ ಕಾರ್ಡೊಂದಿಗೆ ನೋಡೋಕೆ ಸಿಗುತ್ತೆ. ಸೊ 42, 40,000 ರೂಪಾಯಿಗೆ ಇದನ್ನ ಕೊಂಡ್ಕೋಬೋದಾ ಕನ್ಕ್ಲೂಷನ್ ಪಾರ್ಟ್ ಕೇಳ್ತೀರಿ ಅಂದರೆ, ಎಸ್, ಡೆಫಿನೆಟ್ಲಿ. ಈಗ 40,000 ರೂಪಾಯಿ ಬಜೆಟ್ಲಿ ಏನೆಲ್ಲ ಮಾರ್ಕೆಟ್ ಹೊಸ ಸ್ಮಾರ್ಟ್ಫೋನ್ಸ್ಗಳು ಬಂದಿದೆ, ಇವರೆಲ್ಲ ಜಾಸ್ತಿ ಒಂದು ಕ್ಯಾಮ್ರಾ ಮೇಲೆ ಫೋಕಸ್ ಮಾಡಿರುತ್ತೆ, ಒಂದು ಪರ್ಫಾರ್ಮೆನ್ಸ್ ಮೇಲೆ ಇರುತ್ತೆ, ಒಂದು ಆಲ್ರೌಂಡರ್ ಇರುತ್ತೆ. ಸೊ ಇಲ್ಲಿ ಬ್ರ್ಯಾಂಡ್ಸ್ ಮೇಲೆ ಕೂಡ ತುಂಬ ಡಿಫ್ರೆನ್ಸ್ ಆಗುತ್ತೆ. ಬಟ್ ಒಂದು ರೀತಿ ನೀವು ಯೋಚನೆ ಮಾಡಿ, 40,000 ರೂಪಾಯಿ ಫೋನ್ ನಾನು xiaomi ಫೋನ್ ಕೊಡ್ಬೋದಾ? ನೀವು ಡೆಡಿಕೇಟೆಡ್ಲಿ ಇದ್ರ ಬಗ್ಗೆ ಯೋಚನೆ ಮಾಡಿಬಿಟ್ಟು ಅಥವಾ ಬ್ರ್ಯಾಂಡ್ ಫೋನ್ ಹುಡುಕ್ತಿದ್ದೀರಾ ಅಂತಂದರೆ, ಎಸ್, ಈ ಸ್ಮಾರ್ಟ್ಫೋನನ್ನು ಓಪನ್ ನಿಮ್ಗೆ ತೊಗೊಳ್ಳಿ ಅಂತ ಸಜೆಸ್ಟ್ ಮಾಡಲ್ಲ. ಬಟ್ ನಿಮಗೆ ಬಜೆಟಲ್ಲೇ ಸಖತ್ತಾಗಿರುವಂಥ ಕ್ಯಾಮ್ರಾ ಫೋನ್ ಬೇಕಪ್ಪ ಅಂದರೆ ಡೆಫಿನೆಟ್ಲಿ ಈ ಸ್ಮಾರ್ಟ್ಫೋನ್ನ ಕೊಂಡ್ಕೋಬೋದು. ಬಾಕಿ ನಿಮ್ಗೆ ಏನು ಅನಿಸುತ್ತೆ ನಮ್ಮ ಪ್ರಾಮಾಣಿಕ ಅನಿಸಿಕೆ ಅಥವಾ ಡೀಪ್ ರಿವ್ಯೂ ಬಗ್ಗೆ? ಏನು ಸ್ವಲ್ಪ ನಮಗೆ ಫೀಡ್ಬ್ಯಾಕ್ ಕೊಟ್ರಿ ಅಂತಂದರೆ ಇನ್ನು ನೆಕ್ಸ್ಟ್ ಲೆವೆಲ್ ವೀಡಿಯೋಸ್ಗಳನ್ನ ನಿಮ್ಮ ಮುಂದೆ ತೊಗೊಂಡು ಬರ್ಬೋದು. ಸೊ ದಯವಿಟ್ಟು ನಿಮ್ಮ ಫೀಡ್ಬ್ಯಾಕ್ಗಳನ್ನ ಕಮೆಂಟ್ಸಲ್ಲಿ, ಲೈಕ್ಸ್ಗಳಲ್ಲಿ ಮತ್ತು ಶೇರ್ಗಳ ಮುಖಾಂತರ ಸಪೋರ್ಟ್ ಮಾಡಿ. ಸಿಗೋಣಂತೆ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋಗಳಲ್ಲಿ. Ready guys, in next one. ನಮಸ್ಕಾರ. ಎಸ್ ಎಸ್ ಎಸ್, ನಮಸ್ಕಾರ.